ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ, ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ ಮರುಳಾಗಿ ಸೋತು ಹೋದೆನೆ. ಎದೆ ಛಲ್ ಛಲ್ ಛಲ್, ಮೈ ಝುಮ್ ಝುಮ್ ಝುಮ್, ಹೃದಯ ಡೌ ಡೌ ಎಂದು ಸೋತಿದೆ.
ಮುದ್ದಾದ ರೂಪಕ್ಕೆ ಮನಸೆಳೆವ ನೋಟಕ್ಕೆ, ಮುದ್ದಾದ ರೂಪಕ್ಕೆ ಮನಸೆಳೆವ ನೋಟಕ್ಕೆ ಮರುಳಾಗಿ ಓಡಿ ಬಂದೆನೋ. ಎದೆ ಛಲ್ ಛಲ್ ಛಲ್, ಮೈ ಝುಮ್ ಝುಮ್ ಝುಮ್, ಹೃದಯ ಡೌ ಡೌ ಎಂದು ಸೋತೆ.
ನಡೆವಾಗ ನಡು ಸಣ್ಣ ಜಲಜಾಕ್ಷಿಯೇ, ನುಡಿವಾಗ ನುಡಿ ಸಣ್ಣ ಮೀನಾಕ್ಷಿಯೇ, ನೋಟ ಚೆನ್ನ ಮಾತು ಚೆನ್ನ, ನಿನ್ನ ಮನಸ್ಸಿನ್ನು ಚೆನ್ನ.
ನುಡಿಯೆಲ್ಲ ಸವಿಯಾದ ಜೇನಾಗಿದೆ, ಬದುಕೆಲ್ಲ ಜೊತೆಯಾಗೋ ಮನಸ್ಸಾಗಿದೆ.
ಹೌದಾ? ಓ
ಇನ್ನು ನೀನೆ ನನ್ನ ಪ್ರಾಣ ಎಂದು ಬಿಡಲಾರೆ ನಿನ್ನ. ಅಯ್ಯೋ ಚಿನ್ನ ಬಿಡು ನನ್ನ ಏಕೆ ಅವಸರ.
ಅಯ್ಯೋ ಚಿನ್ನ, ಬಿಡು ನನ್ನ ಬಿಡಲು ಎಂದು, ಮುದ್ದಾದ ನೋಟಕ್ಕೆ ಮನಸೆಳೆವ ಆಟಕ್ಕೆ ಮರುಳಾಗಿ ಹೋಗಿ ಬಂದೆನೆ. ಎದೆ ಛಲ್ ಛಲ್ ಛಲ್, ಮೈ
ಮೈ ಝುಮ್ ಝುಮ್ ಝುಮ್, ಹೃದಯ ಡೌ ಡೌ ಎಂದು.
ತಪ್ಪಿಸ್ಕೊಂಡ ಹಾ ಈ ಮೌರ ಇದ ನೀವು ಪಾಠ ಹೇಳ್ಕೊಡೋದು ಅಲ್ಲ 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 ಮಾಸ್ತರ, ಎಂತ ಜಾಗ ಹುಡುಕ್ಯಾಂಡೇನ್ರಿ ಮಗ ಇವ. ಏಯ್ ಶಿವಲೀಲಾ, ಏನಿದೆ ನಿನ್ನ ಲೀಲಾ?
ಎಲ್ಲ ಶಿವನ ಲೀಲ.
ಆ ಶಿವನ್ ಲೀಲಾ ಅಲ್ಲೇ ಇಟ್ಬಿಡು, ಸೋಮ ನಿಂತು ಬಿಡುವ ಕಟ್ಟೆ. ಮಾಸ್ತರ ಬರ್ರಿ, ಗುಳುಗುಳ ಬರ್ರಿ, ಓ ಶಿಕ್ಷಕರ ಬರ್ರಿ, ಕೈ ಮುಗಿತೀನಿ ಬರ್ರಿ. ಏ ಬಾರೋ ಭೋಸಡಿಕೆ, ಕಿಮ್ಮತ್ ಕೊಟ್ಟು ಕರೆದ್ರ ಅಲ್ಲಿ ಇವ್ರಿಗೆ ಬಯ್ಯ ಬೇಕು. ಅಬಾ ಬಾಬಾ, ಏನಿದು ಏನಿದು? ಹಾ ಏನು ಹೇಳ್ಕೊಟ್ಟ ನೀ ಮಾಸ್ತರ?
ಯಪ್ಪ, ಎಲ್ಲ ಹೇಳ್ಕೊಟ್ಟಿದ್ದ, ಒಂದಿಟ್ಟು ಉಳಿದು ತಟ್ಟಕ್ಕೆ ನೀವು ಬಂದ್ಬಿಟ್ಟು ಅಟ್ಟು ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಮನೆಗೆ ಹೋಗಿ.
ಏನ್ ಮನೆಗೆ ಹೋಗ್ಬಿಡು. ಅಲ್ಲ, ಮಾಸ್ತರ್ ಕಡೆ ಹೋಗಂತಂದ್ರೆ ಹೊಡಿತಾನ ಬಡಿತಾನ ಅಂತಿದ್ದಿ, ಈ ಮಾಸ್ತರ್ ಬಡಿಯಲ್ಲ ನಿನಗ.
ಒಟ್ಟಟ್ಟ ಕೈ ಹಚ್ಚಂಗಿಲ್ಲ ನೋಡು.
ಒಟ್ಟೊಟ್ಟ ಕೈ ಹಚ್ಚಿಲ್ಲ, ಪಾಠ ಹೇಳ್ಕೊಟ್ಟಿನ ಕರೆ ಇನ್ನು ಮಠ ಹಿಂಗ ಕೈ ಹಚ್ಚಿಲ್ಲ.
ಆ ಕೈ ನೀನು ಬಾಯಿ ಮ್ಯಾಗ ಇಟ್ಕೋ, ಇನ್ನೊಂದ್ ಕೈ ಖಾಲಿ ಉಳಿತಲ್ಲ, ಖಾಲಿ ಇದ್ದ ಜಾಗದಾಗ ಇಟ್ಕೋ. ಬ್ಯಾಡ ನಡಿ, ಈ ಮಾಸ್ತರ್ ಬೇಡ, ನಿನಗೆ ಬೇರೆ ಮಾಸ್ತರ್ ಕರ್ಕೊಂಬಂತೀನಿ.
ಯಪ್ಪ, ಮಾತಾ ಮಾಸ್ತರ್ ಹಿಂದಿಂದ ಶುರು ಮಾಡ್ತಾನ.
ನಾ ಹೇಳ್ತೀನಿ ಮಾಸ್ತರ್ಗೆ, ನನ್ನ ಮಗಳ ಹಿಂದಿಂದ ಎಲ್ಲ ಮುಗ್ದೈತಿ, ಇನ್ನು ಮುಂದಿಂದ ಶುರು ಮಾಡು.
ಏನಂತ? ಬ್ಯಾಡಪ್ಪ ಇದು.
ಬ್ಯಾಡಂದೆ ನಡಿ. ಯಾರ್ಯಾರು
ಅಂಬಿಕಾ ಚಳಿತಾಳೆನು ಅಂಬಿಕಾ, ಅಂಬಿಕಾ ಬಿಸಿ ಮಾಡೆಯ ಅಂಬಿಕಾ.
ನೀನು ಭಲ್ಲೆ ಭಲ್ಲೆ ಟೀಚರ್ ಕಣ, ನಾನು ಥಳ್ಳ ಥಳ್ಳ ಥಂಡರ್ ಕಣ, ಆಸೆ ಅರಳಿಸು ವಂಡರ್ ಕಣ, ಇದು ಹೊಸ ಥರ ಚಳಿ ನಂಗೆ.
ಅಂಬಿಕಾ ಕೈತಾನು ಅಂಬಿಕಾ.
ಬಾ ಬಾರೋ. ಏ ಈ ಸಜ್ಜನ್ ನನ್ನ ಮ್ಯಾಗ ಬಾ. ನನ್ನ ಮಗ ಅವನು ಏನು ಬರ್ಗೆಟ್ಟಿದೆ, ಗಂಡ ಯಾವುದು ಹೆಣ್ಣು ಯಾವುದು ಒಂದು ಗೊತ್ತಾಗಲ್ಲ. ಏ ನಿಮ್ಮ ಅವನ ಕಾಲ ಮುರಿತೀನಿ ನಡೆ.
ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ ಹಾಡೋ ಪ್ರತಿ ಕ್ಷಣವೂ ಒಂದೇ. ನೀನು ಹೊಸ ಬಂದ ಜನ್ಮ ಜನ್ಮದಿಂದ, ನೀನು ಹೊಸ ಬಂದ ಜನ್ಮ ಜನ್ಮದಿಂದ.
तेरे मेरे बीच में, तेरे मेरे बीच में कैसा है ये बंदर अनजाना, कैसा है ये बंदर अनजाना.
ಏ ಏ ಬೇಸೂರು ನನ್ನ ಮಗನ. ಹ್ಮ್ ನಾನಾ ಮಂಗ್ಯ, ಇದು ಮಂಗ್ಯನ ಮಗಳು.
ಹಾ
ಈ ಮಂಗ್ಯನ ಮಗಳು ನೀ ಬನ್ನಿ ಹತ್ತಿಯಲ್ಲ, ನೀ ಅಂತ ಮಂಗ್ಯನ ಮಗ. ಒಮ್ಮೆ ಹೋಗ್ಲೇ ತಲೆ ಕೆಡಿಸೋಣ. ಏನ ಆರ್ಕೆಸ್ಟ್ರಾ ನಡೆಸಿರ ನಮ್ಮ ಮಕ್ಕಳೇ ಇಲ್ಲಿ?
ಇಲ್ರಿ.
ಏ ನಡಿ ಅಲ್ಲೇ.
ಹಮ್ ಪ್ಯಾರ್ करने वाले, दुनिया से न डरने वाले, दुनिया से न डरने वाले।
ಹೌದಾ?
प्यार करने वालों को जला देंगे, प्यार में जिएंगे मर जाएंगे. प्यार करने वालों को जला देंगे, प्यार में जिएंगे मर जाएंगे.
ನಿಮ್ಮವ್ರು ಬಾಯಿ ಮುಚ್ಚಿರಿ. ಏ ನಡಿ ನಿಮ್ಮವ್ರು ನಡಿ.
ಒಂದು ಮಾತು
ನಂಗೆ ಗೊತ್ತು
ಅದಲ್ಲ,
ಇನ್ನೇನು.
ಹತ್ತಿರ ಬಂದರೆ.
ಕಾಣಿಸಿ ಒತ್ತಿವೆ. ಏ ಏ ಏ ಮಾಸ್ತರ ಟೀಚರ ಸಿಕ್ ಸಿಕ್ಕವ್ರ ಎಲ್ಲಿ ಹೊಂಟ್ರಿ?
ಹಾ ಹೋಗ್ತೀನಿ ನಾ.
ಯಪ್ಪ ಸಟ್ಟ ನಂಗೆ ಮನೆಗೆ ಬರ್ರಿ ನೀವು.
ಯಾಕ್ರಿ?
ಹ್ಮ್
ಏ ಬ್ಯಾಡ್ರಿ, ಮಗಳನ್ನ ಕೊಟ್ಟು ಮದ್ವೆ ಮಾಡ್ತೀರಿ?
ಏಯಪ್ಪ ಅಷ್ಟು ಉದ್ದಿ ನೀರಿಗೆ ಬೀಳಬೇಡಪ್ಪ ನೀನು. ಸಟ್ಟ ನಂಗೆ ಬಂದು ನಿನ್ನ ಮೂರು ಸಾಮಾನು ನಿನ್ನ ಕೈಯಾಗ ಸಿಗ್ತಾವ.
ಹೇ
ಅದ ಸುಟ್ಕೇಸು ಬ್ಯಾಗು ಆಮೇಲೆ ಟೇಪ್ ರೆಕಾರ್ಡ್ ಬರ್ಲಿಲ್ಲ ಕಿತ್ತಿ ರೋಡ್ನಾಗ ಬೀಳ್ತಾವ.
ಏ ಏ ಬ್ಯಾಡ್ರಿ, ನನ್ ಮಾತು ಕೇಳ್ರಿ.
ಮುಚ್ಕೊಂಡು ಬರ್ಬೇಕಷ್ಟೇ. ಏ ಬಾಲೆ
ಏ ನನ್ ಮಾತು ಕೇಳ್ರಿ. ಏ ಮಗನ ಎಂಟ್ಯಾ.
ಹಿಡ್ಕೊಂತ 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 ಅವ ಬಾರ್ಲೇ. ಒಂದೇ ಇಟ್ಟಿಗೆ ಟೀಲ್ ಬಾಡಿ ನೋಡಿ ಹೆದರಿ ಹೋದ ಮಗ. ಅವನವನಪ್ಪ ದೊಡ್ಡ ದೊಡ್ಡ ಪೈಲ್ವಾನನ್ನ ಎತ್ತಿ ಎತ್ತಿ ಹೋಗದ ಮಗನ ಇವ ಎತ್ತ ಮಾತಾಡ್ಕೊಂತಾರ ನಿಂದ್ರು ಪಿಂಡಿಗೆ ದೆವ್ ಬಂತಂತ ಎದಿನ ಹೊಡೆದ್ನಿ ನಾವು.
ಅಲ್ರಿ, ಇರ್ಲಿ ತೋರಿ.
ನೀ ಹೆದರು ಹೋಗಿಲ್ಲ ನೀನು.
ಇಲ್ಲ.
ಅವನವನು ಏನು ಮಾಡಿದ್ರಿ ಏನೈತಿ ಹಿಂಗೆಲ್ಲ ಎದಕ್ಕೆ ಮಾಡಿದ್ನಿ ಅಂದ್ಯಾ?
ಹಾ, ಹಿಂಗೆಲ್ಲ ಎದಕ್ ಮಾಡಿ?
ತಿಂಡಿ ಹೆಚ್ಚಾಗಿ ಮಾಡಿದ್ನಿ, ಹುಚ್ಚಿಡ್ದೈತ್ಲಿ ನಾನು.
ಸಾರಿ.
ನೀನೇನು ಬೆನ್ನು ಹತ್ತಿನಲ್ಲ, ನಾ ಹುಚ್ಚು ನನ್ನ ಮಗ ಆಗಾಕತ್ತೀನಿ.
ಇರ್ಲ್ರಿ.
ಲೇ ಮರ್ಯಾದೆ ಇತ್ರ ಮನೆಗೆ ಬಂದು ನಿನ್ನ ಮೂರು ಸಾಮಾನು ಸಿಗ್ತಾವು, ಇಲ್ಲ ಅಂತಂದ್ರೆ ಸೀದಾ ಹಾ ಅವ್ರಿಗೆ ಗೊತ್ತೈತ್ ನೋಡಿ ನನ್ನ ಬಗ್ಗೆ.
ಹಾ ಹಾ ಹಾ. ಯಪ್ಪು, ಹಾ, ಹಂಗ ಮಾಡ್ಬೇಡ್ರಿ. ಓ, ಹಂಗ ಮಾಡ್ಬೇಡ್ರಿ.
ಏ ಬಾರೋ ನಿಮ್ಮವನ, ನೀನಿಲ್ಲದ ಅನ್ಲಿಲ್ಲ ಕಾರ್ಬಾರಿ ಹರಿಯಾಡ್ತಾವ.
ಹಂಗ್ರಿ. ಹಾ. ಅಣ್ಣ, ಅಣ್ಣ, ಅಣ್ಣ,
ಬರ್ಬೇಕಂದ್ರೆ ಬರ್ಬೇಕು ಮಗನ ಬಾನಿ.
ಇವನು ಒಮ್ಮಿಂದ ಮಗಳೇ ಸಾಮಾನು ಹೊರಗ. ಇದು ಹಿಂಗಾದ್ರೆ ಕೆಲ್ಸ ಆಗಲ್ಲ ಮಗನ. ನಿನ್ ಮಗಳಿಗೆ ಏನ್ ತಲ್ಯಾಗ ತುಂಬೇಕು ತುಂಬಿ, ನಿನ್ ಮಗಳಿಗೆ ಏನ್ ತಲ್ಯಾಗ ತುಂಬೇಕು ತುಂಬಿ ಆಕಿನ ಓಡಿಸ್ಕೊಂಡು ಹೋಗ್ಲಿಲ್ಲ, ನನ್ನ ಹೆಸರು ಕೊರಟಿ ಕುಯ್ಯನ.